ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಜೀವನದಲ್ಲಿ ಸುಖ, ಸಂತೋಷ, ಹಣ, ಯಶಸ್ಸು ಬೇಕು ಅನ್ನೋದು ಪ್ರತಿಯೊಬ್ಬರ ಮನಸ್ಸಿನ ಆಸೆ. ಅದಕ್ಕಾಗಿ ನಾವು ದಿನನಿತ್ಯ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ, ಬೇರೆ ಬೇರೆ ಪರಿಹಾರಗಳು, ಉಪಾಯಗಳನ್ನು ಮಾಡ್ತೀವಿ. ಆದರೂ ಕೆಲವೊಮ್ಮೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ನಮ್ಮ ಜೀವನದಲ್ಲಿ ಮುಂದಕ್ಕೆ ಹೋಗೋ ದಾರಿ ಮುಚ್ಚಿದಂತೆ ಇರುತ್ತೆ. ಅದೃಷ್ಟ ಸಹಕಾರ ಕೊಡಲ್ಲ, ಕೈ ಹಾಕಿದ ಕೆಲಸಗಳಲ್ಲಿ ಅಡಚಣೆ ಬರುತ್ತಿರುತ್ತೆ. ಅಂಥ ಸಂದರ್ಭಗಳಿಗಾಗಿ ನಮ್ಮ ಶಾಸ್ತ್ರಗಳಲ್ಲಿ ಹೇಳಿರುವ ಒಂದು ಬೀಗಕ್ಕೆ ಸಂಬಂಧಿಸಿದ ಅತ್ಯಂತ ಪರಿಣಾಮಕಾರಿ ಉಪಾಯ ಇದೆ. ಈ ಉಪಾಯವನ್ನು ಸರಿಯಾದ ವಿಧಿಯಲ್ಲಿ ಮಾಡಿದರೆ ಜೀವನದ ಅಡಚಣೆಗಳು ಕಡಿಮೆಯಾಗುತ್ತವೆ ಮತ್ತು ನಿಮ್ಮ ಪರಿಶ್ರಮಕ್ಕೆ ದ್ವಿಗುಣ ಫಲ ಸಿಗುತ್ತದೆ. ಈ ಉಪಾಯ ಮಾಡಲು ಮೊದಲು ನೀವು ಒಂದು ಶುಭ ದಿನ ಆಯ್ಕೆ ಮಾಡಿಕೊಳ್ಳಬೇಕು. ರಾಹುಕಾಲದ ಸಮಯವನ್ನು ತಪ್ಪಿಸಿ ಹೋಗಬೇಕು. ನಿಮಗೆ ಶುಭ ಅನ್ನಿಸೋ ದಿನ ಹೋಗಬಹುದು. ಇಲ್ಲದಿದ್ದರೆ ಶುಕ್ರವಾರ ಈ ಉಪಾಯ ಮಾಡಿದರೆ ತುಂಬಾ ಲಾಭಕರ ಅಂತ ಹೇಳಲಾಗುತ್ತದೆ. ಆ ದಿನ ನೀವು ಹೊಸ ಬೀಗ ಸಿಗುವ ಅಂಗಡಿಗೆ ಹೋಗಬೇಕು. ಅಲ್ಲಿ ನೀವು ಒಂದು ಸಂಪೂರ್ಣ ಹೊಸ ಸ್ಟೀಲ್ ಬೀಗ ಖರೀದಿಸಬೇಕು. ಬೀಗದ ಗಾತ್ರ ಚಿಕ್ಕದಾಗಿರಬಹುದು ಅಥವಾ ದೊಡ್ಡದಾಗಿರಬಹುದು. ಬೆಲೆ ಎಷ್ಟೇ ಇರಲಿ ಪರವಾಗಿಲ್ಲ, ಆದರೆ ಅದು ಪೂರ್ಣವಾಗಿ ಹೊಸದಾಗಿರಬೇಕು. ನಿಮ್ಮ ಮನೆಯಲ್ಲಿ ಈಗಾಗಲೇ ಹೊಸ ಬೀಗ ಇದ್ದರೂ ಅದನ್ನು ಈ ಉಪಾಯಕ್ಕೆ ಬಳಸಬಾರದು. ಈ ಉಪಾಯಕ್ಕೆ ಅಂಗಡಿಯಿಂದ ಹೊಸದಾಗಿ ಖರೀದಿಸಿದ ಬೀಗವೇ ಆಗಬೇಕು. ಇಲ್ಲಿ ಒಂದು ಬಹಳ ಮುಖ್ಯವಾದ ನಿಯಮ ಇದೆ. ಆ ಬೀಗ ಡಬ್ಬೆಯೊಳಗೆ ಸೀಲ್ ಪ್ಯಾಕ್ ಆಗಿರಬೇಕು. ಅಂಗಡಿಯವನು ಡಬ್ಬೆ ತೆರೆದು ತೋರಿಸಬಾರದು, ನೀವು ಅದನ್ನು ತೆರೆದು ನೋಡಬಾರದು. ಅಂದರೆ ಬೀಗವನ್ನು ಸೀಲ್ ಪ್ಯಾಕ್ನಲ್ಲೇ ಖರೀದಿಸಿ ಹಾಗೆಯೇ ಮನೆಗೆ ತರಬೇಕು. ಮನೆಯಲ್ಲಿಯೂ ಯಾರು ಕುಟುಂಬದವರು ಸಹ ಆ ಬೀಗವನ್ನು ತೆರೆದು ನೋಡಬಾರದು. ಬೀಗ ಮನೆಗೆ ತಂದ ನಂತರ ಸಾಧ್ಯವಾದರೆ ಸಂಜೆ ಸಮಯದಲ್ಲಿ ಸ್ನಾನ ಮಾಡುವುದು ಒಳ್ಳೆಯದು. ಸ್ನಾನ ಆದ ಮೇಲೆ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಬೇಕು. ಬಟ್ಟೆಗಳು ಹೊಸದಾಗಿರಬೇಕೆಂದು ಇಲ್ಲ, ಆದರೆ ತೊಳೆಯಲ್ಪಟ್ಟ ಮತ್ತು ಸ್ವಚ್ಛವಾಗಿರಬೇಕು. ಸ್ವಚ್ಛತೆ ಇರುವ ಜಾಗದಲ್ಲೇ ಲಕ್ಷ್ಮೀ ದೇವಿ ವಾಸ ಮಾಡ್ತಾಳೆ ಅನ್ನೋ ನಂಬಿಕೆ ಇದೆ. ಸ್ನಾನ ಮಾಡಲಾಗದಿದ್ದರೂ ಪರವಾಗಿಲ್ಲ, ಕನಿಷ್ಠ ಕೈ, ಕಾಲು, ಮುಖ ತೊಳೆಯಿರಿ. ನಂತರ ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಧೂಪ ಅಥವಾ ಅಗರಬತ್ತಿ ಹಚ್ಚಿ. ಸಾಧ್ಯವಾದರೆ ತುಪ್ಪದ ದೀಪ ಹಚ್ಚಿದರೆ ಇನ್ನೂ ಒಳ್ಳೆಯದು. ಈ ಬೀಗವನ್ನು ಡಬ್ಬೆ ತೆಗೆಯದೆ ನಿಮ್ಮ ಮನೆಯ ದೇವರ ಮುಂದೆ, ವಿಶೇಷವಾಗಿ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ಮೂರ್ತಿಯ ಮುಂದೆ ಇಡಬೇಕು. ಮನೆಯವರು ಸಾಧ್ಯವಾದಷ್ಟು ಜನ ಸೇರಿ ಕೈ ಜೋಡಿಸಿ ಕಣ್ಣು ಮುಚ್ಚಿ ಸಂಪೂರ್ಣ ಮನಸ್ಸಿನಿಂದ ನಿಮ್ಮ ಇಷ್ಟ ದೇವರನ್ನು ನೆನೆದು ಪ್ರಾರ್ಥನೆ ಮಾಡಬೇಕು. ಜೊತೆಗೆ ಲಕ್ಷ್ಮೀ ದೇವಿಯನ್ನು ನೆನೆದು ನಿಮ್ಮ ಕಷ್ಟಗಳು ದೂರವಾಗಲಿ, ಜೀವನದಲ್ಲಿ ಪ್ರಗತಿ ಬರಲಿ ಅಂತ ಬೇಡಿಕೊಳ್ಳಬೇಕು. ಅದಾದ ಮೇಲೆ ಲಕ್ಷ್ಮೀ ದೇವಿಯ ಆರತಿ ಮಾಡಬೇಕು. ಗಂಟೆ ಇದ್ದರೆ ಗಂಟೆ ಬಾರಿಸುತ್ತಾ ಆರತಿ ಮಾಡುವುದು ಇನ್ನೂ ಉತ್ತಮ. ದೇವರ ಮುಂದೆ ಧೂಪ ದೀಪಗಳು ಹೊತ್ತಿರುವವರೆಗೂ ಈ ಬೀಗ ಅಲ್ಲಿಯೇ ಇರಬೇಕು. ಧೂಪ ದೀಪ ಸ್ವಯಂವಾಗಿ ಆರಿದ ನಂತರ ಆ ಬೀಗವನ್ನು ಸ್ವಚ್ಛ ಕೈಗಳಿಂದ ತೆಗೆದುಕೊಂಡು ನಿಮ್ಮ ಮಲಗುವ ಕೋಣೆಗೆ ಹೋಗಬೇಕು. ನೀವು ಮಲಗುವ ಹಾಸಿಗೆಯ ತಲೆ ದಿಂಬಿನ ಕೆಳಗೆ ಈ ಬೀಗವನ್ನು ಇಡಬೇಕು. ರಾತ್ರಿ ಅದು ಜಾರಿ ಕೆಳಗೆ ಬೀಳದಂತೆ ಎಚ್ಚರಿಕೆಯಿಂದ ಇಡಬೇಕು. ಒಂದು ವೇಳೆ ಬೀಗ ರಾತ್ರಿ ಕೆಳಗೆ ಬಿದ್ದರೆ ಈ ಉಪಾಯ ಫಲ ಕೊಡಲ್ಲ ಅಂತ ಹೇಳಲಾಗುತ್ತದೆ. ಅಂಥ ಸಂದರ್ಭದಲ್ಲಿ ಆ ಬೀಗವನ್ನು ಹರಿಯುವ ನೀರಿಗೆ ಬಿಡಬೇಕು ಮತ್ತು ಮತ್ತೆ ಹೊಸ ಬೀಗ ತೆಗೆದುಕೊಂಡು ಈ ಉಪಾಯವನ್ನು ಮೊದಲಿನಿಂದ ಮಾಡಬೇಕು. ತಲೆ ದಿಂಬಿನ ಕವರ್, ಹಾಸಿಗೆ ಚಾದರ ಎಲ್ಲವೂ ಸ್ವಚ್ಛವಾಗಿರಬೇಕು. ನಂತರ ಯಾವುದೇ ಚಿಂತೆ ಇಲ್ಲದೆ ಮನಸ್ಸು ಶಾಂತವಾಗಿ ಮಲಗಬೇಕು. ಮುಂದಿನ ದಿನ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಸ್ನಾನ ಮುಗಿಸಿ ಮತ್ತೆ ಆ ಬೀಗವನ್ನು ಸ್ವಚ್ಛ ಕೈಗಳಿಂದ ತೆಗೆದುಕೊಂಡು ಮನೆಯ ದೇವರ ಮುಂದೆ ಲಕ್ಷ್ಮೀದೇವಿಯ ಚಿತ್ರ ಅಥವಾ ಮೂರ್ತಿಯ ಎದುರು ಇಡಬೇಕು. ಮತ್ತೆ ಆರತಿ ಮಾಡಬೇಕು. ಇದಾದ ನಂತರ ಪ್ರಸಾದದ ಭೋಗ ಅರ್ಪಿಸಬೇಕು. ನಿಮ್ಮ ಅಡುಗೆ ಮನೆಯಲ್ಲಿ ಮಾಡಿದ ಹಳದಿ ಬಣ್ಣದ ಸಿಹಿ ಪದಾರ್ಥ, ಉದಾಹರಣೆಗೆ ಲಡ್ಡು, ಶಿರಾ, ಕೇಸರಿ ಬಾತ್ ಇವುಗಳಲ್ಲಿ ಏನಾದರೂ ಇದ್ದರೆ ತುಂಬಾ ಒಳ್ಳೆಯದು. ಪ್ರಮಾಣ ಮುಖ್ಯವಲ್ಲ, ಭಕ್ತಿ ಮುಖ್ಯ. ಪ್ರಸಾದ ಅರ್ಪಿಸಿದ ನಂತರ ಮನೆಯ ಎಲ್ಲ ಸದಸ್ಯರು ಒಬ್ಬೊಬ್ಬರಾಗಿ ಆ ಬೀಗಕ್ಕೆ ಕೈ ಮುಗಿದು ತಮ್ಮ ನೆತ್ತಿಗೆ ತಾಕಿಸಿಕೊಳ್ಳಬೇಕು. ನಂತರ ಆ ಬೀಗ ಮತ್ತು ಪ್ರಸಾದವನ್ನು ತೆಗೆದುಕೊಂಡು ಒಂದು ದೇವಸ್ಥಾನಕ್ಕೆ ಹೋಗಬೇಕು. ಸಾಧ್ಯವಾದರೆ ಲಕ್ಷ್ಮೀದೇವಿಯ ದೇವಸ್ಥಾನ ಅತ್ಯುತ್ತಮ. ಇಲ್ಲದಿದ್ದರೆ ನಿಮ್ಮ ಹತ್ತಿರ ನಿಮಗೆ ನಂಬಿಕೆ ಇರುವ ಯಾವುದೇ ದೇವಸ್ಥಾನವೂ ಸರಿ. ಅಲ್ಲಿ ದೇವರ ದರ್ಶನ ಮಾಡಿಕೊಂಡು ಪಂಡಿತರಿಗೆ ನಮಸ್ಕರಿಸಿ ಪ್ರಸಾದವನ್ನು ಅವರಿಗೆ ಕೊಡಿ. ನಂತರ ಆ ಬೀಗವನ್ನು ಅಲ್ಲಿಯೇ ಬಿಟ್ಟು ಬಿಡಬೇಕು. ಪಂಡಿತರು ತಮ್ಮ ಇಚ್ಛೆಯಿಂದ ಅದನ್ನು ಬಳಸಬಹುದು ಅಥವಾ ಯಾರಿಗಾದರೂ ದಾನವಾಗಿ ಕೊಡಬಹುದು ಅಥವಾ ದೇವಸ್ಥಾನದಲ್ಲೇ ಇರಿಸಬಹುದು. ಇಲ್ಲಿ ಅತಿ ಮುಖ್ಯವಾದ ವಿಷಯ ಏನೆಂದರೆ, ಯಾವಾಗ ಯಾರಾದರೂ ಆ ಬೀಗವನ್ನು ಕೀ ಹಾಕಿ ತೆಗೆಯುತ್ತಾರೆ, ಅದೇ ಸಮಯದಲ್ಲಿ ನಿಮ್ಮ ಭಾಗ್ಯದ ಬೀಗವು ತೆರೆಯುತ್ತದೆ ಅಂತ ನಂಬಿಕೆ. ಈ ಉಪಾಯ ಮಾಡಿದ ನಂತರ ಹಣದ ಅಡಚಣೆಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ನಿಂತಿದ್ದ ಹಣ ಮರಳಿ ಬರಲು ಶುರುವಾಗುತ್ತದೆ. ನೀವು ಕೈ ಹಾಕುವ ಕೆಲಸಗಳಲ್ಲಿ ಪ್ರಗತಿ ಕಾಣುತ್ತೆ. ಜೀವನದಲ್ಲಿ ಮುಂದೆ ಹೋಗುವ ದಾರಿ ತೆರೆದುಕೊಳ್ಳುತ್ತದೆ. ಆದರೆ ಕೆಲವು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಈ ಉಪಾಯದ ಬಗ್ಗೆ ನಿಮ್ಮ ಮನೆಯವರ ಹೊರತು ಬೇರೆ ಯಾರಿಗೂ ಹೇಳಬಾರದು. ಸ್ನೇಹಿತರು, ಸಂಬಂಧಿಕರು, ನೆರೆಹೊರೆಯವರು ಯಾರಿಗೂ ಇಲ್ಲ. ಉಪಾಯ ಸಂಪೂರ್ಣವಾಗಿ ಮುಗಿಯುವವರೆಗೂ ರಹಸ್ಯವಾಗಿರಬೇಕು. ಮತ್ತು ದೇವಸ್ಥಾನದಲ್ಲಿ ಪಂಡಿತರಿಗೆ ಬೀಗ ಬೇಗ ತೆಗೀರಿ ಅಂತ ಕೇಳಬಾರದು. ಅವರು ತಮ್ಮ ಇಚ್ಛೆಯಿಂದ ತಮ್ಮ ಅಗತ್ಯಕ್ಕೆ ತಕ್ಕಂತೆ ಬೀಗ ತೆಗೆಯುವಾಗಲೇ ಈ ಉಪಾಯ ಸಂಪೂರ್ಣ ಫಲ ನೀಡುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅಂದುಕೊಂಡಿದ್ದೀನಿ. ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯ ಮತ್ತು ಸಲಹೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು.